ಹೇಳು.
ಆಯಿಲ.
ಎಲ್ಲರಿಗೂ ಆಗಲ್ಲ ಅಂತ ಹೇಳ್ತಾಳೆ. ನಾನು ಇರಕ್ ಫ್ರೆಂಡ್ಸ್ಗೆಲ್ಲ ಹೇಳ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಓಕೆ, ಹಾಯ್ ಎಲ್ಲ ಹೇಳು.
ಆಯಿಲ.
ಎಲ್ಲರಿಗೂ
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ. Welcome back to my channel. ಹೇಳು, ಆವಾಗಲೇ ಮೇಕಪ್ ಮಾಡಿಸ್ಕೊಳೋದು ನಾನು. ಹೇಳು, welcome Welcome.
ಬಾಲಕ.
ಹೇಳು, ಏನು ಮಾಡ್ತಾ ಇದೀಯ ಹೇಳ್ಬಿಟ್ಟು ಮಾಡು. ನೀನು ಏನು ಮಾಡ್ತಾ ಇದೀಯ ತೋರಿಸು. ತಗೋ. ತೋರಿಸು. ಹಾಂ, ಏನದು ತೋರಿಸು. ಹಾಂ, ಏನದು? ಇದೇನು ಅಮ್ಮ?
ಇದೆಲ್ಲ ಇದು ದಿಕ್ಕಿಕ ಅಮರ್ಕನಲ್ಲಿದ.
ಏನು ಆ ಈ ಆ ಈ ಅಂತ ಇದೆಯಾ? ಏನು ಅಂತ ಹೇಳ್ತಾನೆ ಇಲ್ಲ ನೀನು. ಆ ಈ ಅಂತ ಏನು? ಆ ಇದೇನಂತ ಹೇಳು, ಓಪನ್ ಮಾಡ್ಕೊ.
ಕನ್ನಡಿಯ.
ಅದೇನದು? ಏನದು? ಅದ್ರಲ್ಲಿ ಏನು ಮಾಡೋದು? ಏನು ಮಾಡೋದು ಅದ್ರಾಗ? ಐ, ಏನು ಮಾಡೋದು ಅದ್ರಾಗ?
ಹಿಂಗ ಹಿಂಗ ಅಂತ ಇದು.
ಹಾಕೋದಾ? ಹ್ಞೂ, ಸರಿ ಆಯಿತು. ಇವಾಗ ಇನ್ನೇನು ಸಮಾಚಾರ? ಇನ್ನೇನು ಸಮಾಚಾರ?
ಅಯ್ಯೋ. ಫೋನ್ ಕಟ್ಟಿ.
ಕೊಡಿಲ್ ಸಾಕು. ಎಕ್ಸಸೈಸ್ ಮಾಡ್ತಾಳೆ. ಸುಮ್ಮನೆ ಇರೋಳು, ಭಯ ಪಡ್ತಾಳೆ.
ಸೊ ಗೈಸ್, ಈಗ 5ನೇ ತಾರೀಕು ಇವತ್ತು. ಇವತ್ತು ಮೇಕಪ್ ಬೇರೆ, ಬ್ರೈಡಲ್ ಮೇಕಪ್ ಇರೋದು. ಸೊ ಅದು ಹೇಗೆ ಬರುತ್ತೆ ಅನ್ನೋದಂತೂ ಖಂಡಿತವಾಗ್ಲೂ ನನ್ನ ಥರ ಇರುತ್ತೆ. ನನ್ನ ಕೈಯಲ್ಲಿ ಆದಷ್ಟು ನಾನು ಬೆಸ್ಟಾಗಿ ಅವ್ರಿಗೊಂದು ಮೆಮೊರಬಲ್ ಮೊಮೆಂಟಾಗಿ ಮಾಡಬೇಕು ಅನ್ನೋದು ನನ್ನ ತಲೆಯಲ್ಲೂ ಇರುತ್ತೆ. ಸೊ that ಈಗ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೋತಾ ಇದ್ದೀನಿ, ಏನೂ ಮಿಸ್ ಆಗಬಾರ್ದಲ್ವ. ರೀಸೆಂಟಾಗಿ ಒಂದು ನೇಮಿಂಗ್ಸ್ ಅಲ್ಲ ಅಲ್ಲ ಸಾರಿ, ಮಾಮ್ ಟು ಬಿ ಇದಕ್ಕೆ ಹೋಗಿದ್ದಾಗ, ಸೀಮಂತಕ್ಕೆ ಹೋಗಿದ್ದಾಗ ನನ್ನ ಬ್ಯಾಗ್ ಇದು ನೆನಪಿರಲಿಲ್ಲ ನನಗೆ, ಈ ಬ್ಯಾಗಲ್ಲಿ ಇಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಇಟ್ಟು ನೆಕ್ಸ್ಟ್ ಫಸ್ಟ್ ಮೇಕಪ್ಗೆ ಹೋಗಿದ್ದಿದ್ದು. ಹಾಗಾಗಿ ಸ್ವಲ್ಪ ಕನ್ಫ್ಯೂಷನ್ಸಿಂದ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಅದೊಂದು ಪಾಠ ಥರ ಆಗ್ಬಿಟ್ಟಿದೆ ನನಗೆ. ಇವಾಗ ಏನೂ ಮರಿಬಾರ್ದು ಅಂದ್ಬಿಟ್ಟು ಪ್ರೀ ಚೆಕ್ ಮಾಡಿ ಮನೇಲೇ ಎಲ್ಲ ಪ್ರತಿಯೊಂದು ಚೆಕ್ ಮಾಡಿಬಿಟ್ಟು ಹೋಗ್ತೀನಿ. ಫಸ್ಟು ಸ್ಟಾರ್ಟಿಂಗ್ ನಾನು ಮೇಕಪ್ ಆರ್ಟಿಸ್ಟ್ ಆದಾಗ ಆ ಥರ ಭಯ ಇತ್ತು, ಏನು ಮಾಡಬೇಕು ಏನು ಮಾಡಬೇಕು ಏನು ಮಾಡಬೇಕು ಅನ್ನೋದು ಸಿಕ್ಕಾಪಟ್ಟೆನೇ ಭಯ ಇತ್ತು. ಬಟ್ ಆದರೆ ಈಗೀಗ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದೆ ನನಗೆ. ಅದೇ ಬ್ಯಾಗ್ ಚೇಂಜ್ ಮಾಡಿದ್ದೆ ಒಂದು ದೊಡ್ಡ ಮಿಸ್ಟೇಕ್ ಆಯಿತು. ಅದು ಬಿಟ್ಟರೆ ಈಗ ನನ್ನ ತಲೆಯಲ್ಲಿ ಅದು ಕೂತ್ಬಿಟ್ಟಿದೆ, ಏನಂತ ಇದು ರೀಚೆಕ್ ಮಾಡಬೇಕು ರೀಚೆಕ್ ಮಾಡಬೇಕು ಅನ್ನೋಂಥದ್ದನ್ನು. ಈಗ ಬನ್ನಿ, ಬೇಗ ಬೇಗ ಎಲ್ಲನೂ ಕೂಡ ಚೆಕ್ ಮಾಡಿ ಅರೇಂಜ್ ಮಾಡಿಕೊಂಡು ಹೊರಡೋಣ.
ಎಲ್ಲೋ ಥರ ಚುಕ್ಕಿ ಮೇಕಪ್ ನಿದ್ದೆ ಮಾಡ್ತಾ ಇದ್ದವಳನ್ನ ಎತ್ಕೊಂಡು ಬಂದಿದೀವಿ. ಇವಾಗ ನಮ್ಮ ಮಮ್ಮಿ ಮನೆ ಹತ್ರ ಬಿಟ್ಬಿಟ್ಟು ಹೋಗೋಣ ಅಂತೀವಿ, ಬಟ್ ಆದ್ರೆ ಅವಳು ಇರಲ್ವಂತೆ, ಆಗಲ್ಲ ಅಂತ ಹೇಳ್ತಾವಳು, ನಾನು ಇರಕ್ ಆಗಲ್ಲ ಅಂತ. ಅದಕ್ಕೆ ಅವಳನ್ನು ಕರ್ಕೊಂಡು ಹೊರಡ್ತಾ ಇದ್ದೀವಿ. ಆಲ್ರೆಡಿ ಲೇಟ್ ಆಯ್ತು. ಬೇಗ ಒಂದು ಸಿಂಪಲ್ ಮೇಕಪ್ ಲುಕ್ ಈಗ ಅವ್ರು ಇಲ್ಲಿಂದ ಚೌಟ್ರಿಗೆ ಹೋಗೋಕ್ಕೆ, ಅದನ್ನ ಮುಗಿಸ್ಕೊಂಡು ಮತ್ತೆ ನಾವು ಮನೆಗೆ ಬರಬೇಕು. ಹೊರಡ್ತಾ ಇದ್ದೀವಿ.
ನಮ್ಮೂರ ಪಕ್ಕದಲ್ಲೇ ಈ ಲೊಕೇಶನ್ ಇದ್ದಿದ್ದು. ಅವ್ರಿಗೆ ಚೌಟ್ರಿಯಿಂದ ಹೋಗೋಕ್ಕೆ ಒಂದು ಸಿಂಪಲಾಗಿ ಒಂದು ಮೇಕಪ್ ಲುಕ್ ಕ್ರಿಯೇಟ್ ಮಾಡಿಕೊಡಿ ಅಂತ ಹೇಳಿದರು. ಇವರು ಆಲ್ಮೋಸ್ಟ್ ಬುಕ್ ಮಾಡಿ ನಮಗೆ ಒಂದು 4 ತಿಂಗಳು ಆಗಿರ್ಬೋದು ಅನ್ಕೋತೀನಿ. ಅವ್ರು ಮುಂಚೆನೇ ಇವ್ರ ಮನೆಗೆ ಒಂದು ಸತಿ ಹೋಗಿದ್ವಿ ಸಿಸ್ಟರ್ಸ್ಗೆ, ಅವರು ಅವ್ರ ಅತ್ತೆಂದ್ರಿಗೆ ಮೇಕಪ್ ಮಾಡೋಕ್ಕೆ ಇವ್ರ ಮನೆಗೆ ಹೋಗಿದ್ವಿ. ಸೊ that ಆವಾಗ ಇವ್ರಿಗೆ ಇಷ್ಟ ಆಗಿ ಇವ್ರು ಇದನ್ನು ಬುಕ್ ಮಾಡ್ಕೊಂಡಿದ್ರು ಬ್ರೈಡ್ಗೆ. ನನಗೂ ಒಂಥರ ಅವ್ರಿಗೆ ಫೀಲಿಂಗ್ಸ್ ಇತ್ತು, ಏನಂತಂದರೆ ನನ್ನ ಸ್ಕಿನ್ ಚೆನ್ನಾಗಿಲ್ಲ, ಹಾಗೆ ಹೀಗೆ ಏನೋ ಆಗಿದೆ, ಅವ್ರಿಗೇನೋ ಪಿಂಪಲ್ಸ್ ಜಾಸ್ತಿ ಆಯ್ತಂತೆ, ಏನೇನೋ ಅವ್ರ ಇಶ್ಯೂಸ್ ಏನೇನೋ ಹೇಳಿದರು. ಸೊ that ನನಗೆ ಏನೇನು ಗೊತ್ತೋ ಅದ್ರ ಬಗ್ಗೆ ನಾನು ಅವ್ರಿಗೆ ಹೆಲ್ಪ್ ಮಾಡಿದ್ದೆ. ಆ್ಯಂಡ್ ಈ ಥರ ಮಾಡಿ ಆ ಥರ ಮಾಡಿ ಅಂತಂದ್ಬಿಟ್ಟು ನನಗೆ ಗೊತ್ತಿರೋಂಥ ವಿಚಾರಗಳನ್ನೆಲ್ಲ ಹೇಳಿದ್ದೆ. ಅವ್ರು ಖಂಡಿತ ಅವ್ರಿಗೆ ತುಂಬ ಹೆಲ್ಪ್ ಆಯಿತು. ಸ್ಪೆಷಲಿ ರಾಗ ಅಂತ ಬರುತ್ತೆ ಡಿ ಟ್ಯಾನ್ ಪ್ಯಾಕು, ಅದೊಂದು ಸಖತ್ತಾಗಿದೆ ಲಿಟ್ರಲಿ. ಯಾರಾದರೂ ಟ್ಯಾನಿಂದ ಸಫರ್ ಮಾಡ್ತಿದ್ರೆ ಖಂಡಿತ ನೀವು ಅದನ್ನು ಟ್ರೈ ಮಾಡ್ಬೋದು.
ಫೇಶಿಯಲ್ ಟ್ಯಾನ್ಗೆ ಆಗಿರ್ಬೋದು, ಹ್ಯಾಂಡ್ಸ್ಗಾಗಿರ್ಬೋದು. ನನಗೆ ಟೈಮ್ ಇಲ್ಲದೆ ಸೋಂಬೇರಿ ಬಿದ್ದು ನಾನು ಮಾಡಲ್ಲ ಅಷ್ಟೇನೆ. ಬಟ್ ಅದರ ಲಿಟ್ರಲಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಕಾನ್ಸ್ಟೆಂಟಾಗಿ 3 ಡೇಸ್ ಒನ್ಸ್ ಅದನ್ನು ಯೂಸ್ ಮಾಡಿ ನೀಟಾಗಿ ಟ್ಯಾನ್ ರಿಮೂವ್ ಮಾಡ್ಕೊಂಬಿಟ್ರೆ ಮತ್ತೆ ಅದನ್ನು ಮೇಂಟೈನ್ ಮಾಡ್ಕೋಬೇಕಾಗತ್ತೆ. ಇನ್ನು ಮೇಕಪ್ ಅಂತೂ ತುಂಬಾ ಬ್ಯೂಟಿಫುಲ್ಲಾಗಿ ಬಂದಿತ್ತು ಅವ್ರ ಸ್ಕಿನ್ನಿಗೆ. ಆ್ಯಂಡ್ ನಿಮಗೂ ಕೂಡ ಮೇಕಪ್ ಕ್ವರೀಸ್ ಬೇಕು ಅಂತಂದರೆ ನೀವು 8050888587ಗೆ ನೀವು ವಾಟ್ಸಪ್ ಮಾಡ್ಬೋದು. ಅಥವಾ ನೀವು ಕಾಲ್ ಬೇಕು ಅಂತಂದರೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನಾನು ಖಂಡಿತ ಕಾಲ್ ಮುಖಾಂತರ ಬೇಕಾದರೂ ನಿಮಗೆ ಮಾತಾಡಿ ನಾನು ಕ್ಲಿಯರ್ ಮಾಡ್ಕೋತೀನಿ. ಇದರಲ್ಲಿ ಒಂದು ಅವಾಂತರ ಮಾಡಿಕೊಂಡೆ ನಾನು. ನಾನು ಕರ್ಲ್ಸನ್ನು ಯೂಶ್ವಲಿ ಮಾಡೋಕ್ಕೆ ಹೋಗಲ್ಲ, ದೀಪುನೇ ಎಲ್ಲ ಫಿನಿಶ್ ಮಾಡ್ತಾಳೆ. ನಂಗೆ ಅಭ್ಯಾಸ ಇಲ್ಲದೆ ಮಾಡೋಕ್ಕೆ ಹೋಗಿ ಅದನ್ನು ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತಂದ್ಬಿಟ್ಟು ಗೊತ್ತಾಗದೆ ಕೈ ಸುಟ್ಕೊಬಿಟ್ಟೆ. ನನಗೆ ಈ ಆಚೆ ಕಡೆ ಡೆಕೋರೇಷನ್ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಮಾಡಿದರು. ಅದಾದಮೇಲೆ ನಾವು ಕೈವಾರಕ್ಕೆ ಮೇಕಪ್ಗೆ ಹೋಗಿದ್ವಿ. ಇವರು ಮದುವೆ ಬಂದ್ಬಿಟ್ಟು ಕೈವಾರದಲ್ಲಿ ಆಗಿದ್ದು. ಹಂಗಾಗಿ ಮಧ್ಯಾಹ್ನ ಬೇಗನೆ ಬಿಟ್ವಿ ನಾವು. ಹೋಗಿ ರೀಚ್ ಆದಮೇಲೆ ಇವರೊಬ್ಬರಿಗೇನೆ ನಾವು ಮಾಡಿದ್ದು, ಸೈಡ್ಸ್ಗೆ ಯಾರಿಗೂ ನಾವು ಮಾಡಲಿಲ್ಲ. ಡಿಸ್ಟರ್ಬೆನ್ಸ್ ಬೇಡ, ಬ್ರೈಡಿಗೆ ಮಾತ್ರ ಮಾಡೋಣ ಅಂತ ಹೇಳಿ ಎಷ್ಟು ಕೋಆಪ್ರೇಟ್ ಮಾಡಿದ್ರು ಅಂದರೆ ಲಿಟ್ರಲಿ ಅವರು ರೂಮ್ ಒಳಗಡೆ ಒಬ್ಬರು ಕೂಡ ಬರಲಿಲ್ಲ. ಪೀಸಾಗಿ ಒಂದು ಚೂರು ಡಿಸ್ಟರ್ಬೆನ್ಸ್ ಇಲ್ಲದೆ ಈ ಮೇಕಪ್ಪನ್ನು ಮುಗಿಸಿದ್ದು ನಾವು. ಆ ಥರ ಆದರೆ ಜಸ್ಟ್ ಒಂದು 45 ಮಿನಿಟ್ಸಲ್ಲಿ ಎಲ್ಲ ಮುಗ್ದೋಗುತ್ತೆ. ಬಂದು ಬಂದು ಡಿಸ್ಟರ್ಬ್ ಮಾಡ್ತಿದ್ರೆ ತುಂಬಾ ಡಿಸ್ಟರ್ಬೆನ್ಸ್ ಇರುತ್ತೆ. ಅವ್ರಿಗೆ ರೆಸ್ಪಾಂಡ್ ಮಾಡೋದ್ರಲ್ಲೇ ನಮ್ಗೆ ಅರ್ಧ ಗಂಟೆ ಹೋಗ್ಬಿಡುತ್ತೆ ಅಲ್ಲಿ. ನಾವು ಫುಲ್ ಕಾನ್ಸಂಟ್ರೇಷನ್ ನಾವು ಬ್ರೈಡ್ ಮೇಲಿಟ್ಟು ನಾವು ಮೇಕಪ್ಪನ್ನು ಮಾಡಿದ್ರೆ just 40 to 45 minutes, maximum 1 ಅವರಲ್ಲಿ ಕಂಪ್ಲೀಟ್ ಲುಕ್ಕನ್ನು ಕ್ರಿಯೇಟ್ ಮಾಡ್ಬೋದು. ಇವ್ರಿಗೆ ಒಂದು ಪ್ರಾಬ್ಲಮ್ ಏನು ಅಂತಂದರೆ ಮುಂದ್ಗಡೆ ಬುರುಡೆಯಲ್ಲಿ ಅಷ್ಟು ಕೂದಲಿರಲಿಲ್ಲ ಫ್ರಂಟ್ ಪಾರ್ಟಲ್ಲಿ. ಅದೊಂದು ಮಿಸ್ಟೇಕ್ ಇವ್ರಿಗೆ. ಅದಕ್ಕೆ ನಾವು ಎಷ್ಟು ಬ್ಯಾಕ್ ಕೋಮ್ ಮಾಡೋಕ್ಕಾಗುತ್ತೋ ಅಷ್ಟು ಟ್ರೈ ಮಾಡಿದ್ವಿ. ಬಟ್ ಆದರೆ ಡೆನ್ಸ್ ಬರ್ತಾ ಇರಲಿಲ್ಲ. ಕ್ರಿಂಪ್ ಮಾಡಿದ್ರು ಕೂಡ ಡೆನ್ಸ್ ಬರ್ತಾ ಇರಲಿಲ್ಲ. ಸೊ that ಅವ್ರ ಕೂದಲು ಟೆಕ್ಸ್ಚರ್ ಇರೋದೇ ಹೆಂಗೆ ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಆಗಿಬಿಟ್ವಿ. ಅದಾದಮೇಲೆ ನೀಟಾಗಿ ಈ ಥರ ಕ್ಲಿಪ್ ಮಾಡಿಬಿಡೋಣ ಅಂತ ಹೇಳಿ, ಅವ್ರು ನೀಟಾಗಿ ಇರಲಿ ಅಂತ ಹೇಳಿ ಒಪ್ಕೊಂಡ್ರು. ಸೊ that ನಾವು ಇದನ್ನೇ ಫೈನಲೈಸ್ ಮಾಡಿದ್ವಿ. ಆಮೇಲೆ ದೀಪು ಬೋರಿಂಗ್ ಆಗಿದೆ ಅಂತ ಹೇಳಿ ಅಲ್ಲಲ್ಲಿ ಒಂದು ಪರ್ಲ್ಸನ್ನು ಫಿಕ್ಸ್ ಮಾಡಿದ್ಲು. ಆಲ್ ಓವರ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಅವ್ರಿಗೂ ಸ್ಪೆಷಲಿ ನನಗಿಷ್ಟ ಆಗೋದಕ್ಕಿಂತ ಅವ್ರಿಗೆ ತುಂಬ ಇಷ್ಟ ಆಗಬೇಕು. ಅವ್ರು ಕಂಪ್ಲೀಟ್ ಸ್ಯಾಟಿಸ್ಫೈ ಆಗಿದ್ದರು. ಅವ್ರ ಖುಷಿ ಮುಖದಲ್ಲೇ ಗೊತ್ತಾಗ್ತಿತ್ತು, ಅವರು ಎಕ್ಸೈಟ್ಮೆಂಟ್ ಎಲ್ಲನೂ ಕೂಡ. ನಿಮಗೂ ಮೇಕಪ್ ಕ್ವೈರೀಸ್ ಬೇಕು ಅಂತಂದರೆ ಖಂಡಿತ ನೀವು ನನಗೆ ವಾಟ್ಸಪ್ ಅಥವಾ ಕಾಲ್ ಮಾಡ್ಬೋದು. ನಾನಿಲ್ಲಿ ನಂಬರನ್ನು ಡಿಸ್ಪ್ಲೇ ಮಾಡ್ತಿರ್ತೀನಿ, ಅಥವಾ 8050888587ಗೆ ನೀವು ನನಗೆ ವಾಟ್ಸಪ್ ಮಾಡಬಹುದು, ಓಕೆನಾ? ಆ್ಯಂಡ್ ಮೇಕಪ್ ಶಾರ್ಟ್ಸ್ ಮಾಡಿರಲಿಲ್ಲ ಇವ್ರಿಗೆ. ಅರಿಬರಿಯಲ್ಲಿ ಅವರು ಬಂದೇ ಇರಲಿಲ್ಲ ಫೋಟೋಗ್ರಾಫರು. ಸೊ that ಆಚೆನೇ ಶೂಟ್ ಮಾಡ್ಕೊಳ್ಳೋಣ ಅಂಥೇಳಿ ಅವ್ರು ಮಾಡ್ಕೋತಾಯಿದ್ರು. ಸರಿ ಓಕೆ, ನನಗೇನು ಪ್ರಾಬ್ಲಮ್ ಇಲ್ಲ ಅಂತಂದ್ಬಿಟ್ಟು. ಅವರು ಪ್ರೆಷಿಯಸ್ ಟೈಮ್ ಅಲ್ವಾ, ಅವ್ರಿಗೆ ಮೆಮೊರೀಸ್ ಬೇಕಲ್ವಾ, ನಾವು ನಾಚಿಕೆ ಪಟ್ಕೊಂಡ್ರೆ ಕೆಲಸ ನಡೆಯೋದಿಲ್ಲ.
ಸೊ ಗೈಸ್, ಇವಾಗ ಒಂದ್ ನಿಮಿಷ ಆಫ್ ಮಾಡ್ ಮನೆ. ಅಲ್ಲಡೆ ಬೆಟ್ಟ ಗೋವಿಂದ ಹಾಕಿದ್ದಾರೆ ನೋಡಲ್ಲಿ. ಗೋವಿಂದ ಗೋವಿಂದ ಹೋಗೋಣ. ಅಲ್ಲಿ ನೋಡಲ್ಲಿ ನೀಟಾಗಿ ನೋಡು. ಸೊ ಗೈಸ್, ಇವಾಗ ಮೇಕಪ್ ಎಲ್ಲ ಮುಗೀತು.
ನಿಮ್ಮ ಮಮ್ಮಿ ಹೋಗಿ
ಫಾರ್ the first time ನಾವ್ ಇಷ್ಟು ಬೇಗ ಮೇಕಪ್ ಮುಗಿಸಿ ಹೊರಡ್ತಾ ಇದೀವಿ ನೋಡಿ. ನನಗೆ ಮ್ಯಾಜಿಕ್ ಅನಿಸ್ತಾ ಇದೆ. ನಾವ್ ಇನ್ನೇನು ಮೇಕಪ್ ಮುಗಿಸಿ ಒಂದು 20 ಮಿನಿಟ್ಸ್ ಆಗೇ ಹೋಯ್ತು.
ಅಲ್ಲೈತೆ ನೋಡೋದು.
ಅವ್ರು ಫೋಟೋಶೂಟ್ ಎಲ್ಲ ಮಾಡ್ತಾ ಇದ್ದಾರೆ. ಪೇಷನ್ಸಿಂದ ಮಾಡಿ, ಆರಾಮಾಗಿ ಮಾಡಿ, ಬ್ಯೂಟಿಫುಲ್ ಆಗಿತ್ತು. ಆ್ಯಂಡ್ ಎಲ್ಲ ವಿಡಿಯೋಸನ್ನು ನಾನೀಗ ನೆಕ್ಸ್ಟ್ ಅಟ್ಯಾಚ್ ಮಾಡ್ತೀನಿ, ನೀವು ನೋಡಿ. ನಿಮಗೂ ಏನಾದರೂ ಮೇಕಪ್ ಕ್ವೈರೀಸ್ ಬೇಕು ಅಂತಂದರೆ ಖಂಡಿತ ನೀವು ಮೆಸೇಜ್ ಮಾಡ್ಬೋದು ಅಥವಾ ನನಗೆ ಕಾಲ್ ಮಾಡ್ಬೋದು, ಓಕೆನಾ?
ವಾಟ್ಸಪ್ ಮಾಡಿ ಕೇಳಮ್ಮ.
ಆಗಪ್ಪ, ವಾಟ್ಸಪ್ ಅಂತೆ ಮಾಡಿ ಅವ್ರ ಖುಷಿಗೆ.
ಕಾಲ್ ಮಾಡ್ಬೇಕಂತ ಹೇಳಮ್ಮ.
ಕಾಲ್ ಬೇಡ, ವಾಟ್ಸಪ್. ಅವರು ಯಾವಾಗ್ಲೂ ಕಾಲ್ ಮಾಡಕ್ಕೆ ಹೇಳು ಎಲ್ಲಾರ್ಗು ಅಂತ.
ಆಮೇಲೆ ನಾವೇ ಕಾಲ್ ವೇಟ್ ಮಾಡ್ತೀರಿ.
ಫೋನ್ ಎತ್ತಿದ್ರೆ ಸಾಕು, back to back, back to back, back to back call ಬರ್ತಾನೆ ಇರುತ್ತೆ. ನಾನು ನಿಮ್ಮ ವ್ಲಾಗ್ಸ್ ನೋಡ್ತೀನಿ. ಎಸ್, ಅಫ್ಕೋರ್ಸ್ ನಿಮ್ಮ ಲವ್ ನಂಗೆ ಅರ್ಥ ಆಗುತ್ತೆ, ಇಲ್ಲ ಅಂತಲ್ಲ. ಬಟ್ ಆದರೆ ಕಾಫಿ ಆಯ್ತಾ, ತಿಂಡಿ ಆಯ್ತಾ, ಏನು ಮಾಡ್ತಾ ಇದ್ದೀರಾ, ಈ ಥರ ಎಲ್ಲ ಮಾಡಿದಾಗ ನಮಗೂ ಆನ್ಸರ್ ಮಾಡಿ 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 ಸಾಕಾಗ್ಬಿಡುತ್ತೆ. ಅದಕ್ಕೋಸ್ಕರ ಅಷ್ಟೇ. ಹಂಗಂತ ನಿಮ್ಮ ಲವ್ಗೆ ನಾನು ರಿಗ್ರೆಟ್ ಮಾಡ್ತಾ ಇಲ್ಲ ಅಥವಾ ಬೇಜಾರು ಪಡ್ತಾ ಇಲ್ಲ, ಏನೂ ಇಲ್ಲ. ಹೋಪ್ಸು ನಿಮಗೆ ಖಂಡಿತ ನನ್ನ ಫೀಲಿಂಗ್ಸ್ ಅರ್ಥ ಆಗುತ್ತೆ ಅನ್ಕೋತೀನಿ. ಇಷ್ಟೇ ದೀಪು, ಅರ್ಥ ಆಯ್ತಾ? ಅಲ್ಲಡ ಅರ್ಥ ಆಯ್ತಕ್ಕ. ಆಯ್ತಕ್ಕ, ಓಕೆ ಅಕ್ಕ, ಬಾಯ್ ಅಕ್ಕ.
ಹಾಕೊಡ್ತಾರೆ ಇರು ಚಿನ್ನೆ.
ರಾತ್ರಿಗೆ ಬಂದು ನಾವು ಹೇಮಂತ್ ಅವರ ಚಿಕ್ಕಮ್ಮ ಅವ್ರ ಮನೆಗೆ ಹೋಗಿದ್ವಿ. ಅವರು ರಸಾನ ಮಾಡಿ ಇಟ್ಬಿಡ್ರಿ ಸಾಕು ಅಂತ ಹೇಮಂತ್ ಅವ್ರು ಹೇಳಿದ್ರಿಂದ ರಸಾನ ಮಾಡಿಕೊಟ್ಟಿದ್ರು. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ರಸ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಹೊಟ್ಟೆ ತುಂಬ ಊಟ ಮಾಡಿ ನೆಮ್ಮದಿಯಾಗಿ ನಿದ್ದೆ ಮಾಡಿದ್ವಿ. ಅದರಿಂದ ನಮಗೆ ಟಯರ್ಡ್ ಆಗಲಿಲ್ಲ, ತುಂಬ ಪೀಸಾಗಿತ್ತು ನಮ್ಮ ಮೈಂಡು. ಆಮೇಲೆ ನಾವು ಇನ್ನು ಅಲ್ಲಿ ತನಕ ಹೋಗಿ ಅವ್ರ ಮನೆಗೆ ಹೋಗಿಲ್ಲ ಅಂದರೆ ಬೈಕೋತಾರೆ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಇರೋಣ ಅಂತ ಹೇಮಂತ್ ಅವ್ರು ಕರ್ಕೊಂಡು ಹೋದರು. ಬೆಳಗ್ಗೆ ಲುಕ್ಕು ಅಷ್ಟೇ, ಜಸ್ಟ್ ಒಂದು 40 to 45 minutes, maximum 1 ಅವರಲ್ಲಿ ಆರಾಮಾಗಿ ಮುಗ್ದುಬಿಡ್ತು. ಅವ್ರಿಗೆ ಹೆಂಗಾದರೂ ಮಾಡಿ ನಾನು ಚೆನ್ನಾಗಿ ಕಾಣಿಸ್ಬೇಕು ಅಷ್ಟೇ, ಅವ್ರು ಅಷ್ಟನ್ನು ಮಾತ್ರ ಹೇಳಿದರು. ತುಂಬಾ ಬ್ಯೂಟಿಫುಲ್ಲಾಗಿ ಸಟಲಾಗಿ ಮೇಕಪ್ ಆ್ಯಕ್ಚುಲಿ ಫಿಲ್ಟರ್ಸ್ ಹಾಕಿದ್ರೆ ಎಲ್ಲ ಥರನೂ ಕಾಣಿಸುತ್ತೆ, ಇನ್ನೂ ಮ್ಯಾಜಿಕ್ ಮ್ಯಾಜಿಕ್ ಥರನೂ ಕಾಣಿಸುತ್ತೆ. ಸ್ಕಿನ್ ಸ್ಕಿನ್ ಥರ ಇರಬೇಕು ಆ್ಯಂಡ್ ಸ್ಕಿನ್ ಹೇಗಿದೆಯೋ ಅದೇ ಥರ ಟೆಕ್ಸ್ಚರ್ನ ನಾವು ಮೇಕಪ್ಪಲ್ಲಿ ಕವರ್ ಮಾಡೋಕ್ಕಾಗಲ್ಲ. ಇವ್ರು ಬಂದುಬಿಟ್ಟು ಇವ್ರಿಗೇನೆ ನಾವು ಲಾಸ್ಟ್ ಟೈಮ್ ಮೇಕಪ್ ಮಾಡಿದ್ದು, ಈ ಸತಿ ಪಾಪ ಬೇರೆಯವ್ರ ಕೈಯಲ್ಲಿ ಮಾಡಿಸ್ಕೊಂಡ್ರು.
ಇದೆ. ಹಾಂ, ನೋಡ್ಬೋದು, ಮಿಕ್ಸಿಂಗ್ ಡ್ರೆಸ್ಸಿಂಗ್ ಇದೆ. ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಮೇಡಮ್. ಸ್ವಲ್ಪ ಹೆಚ್ಚು ಕಮ್ಮಿ ನಡೆಯುತ್ತಮ್ಮ. 1400 ಎಲ್ಲ.
ಅದು ಸ್ವಲ್ಪ ಕಲರ್ ತೋರಿಸಿ.
ಇದು ಒಂದು ನೆಕ್ಸ್ಟ್ ನಿಮಗೆ
ನಮಗೇನು ಬೇಡ ಸಾಕು.
ಬರೋದು ಮಾಲ್ ಸಿಕ್ಕರ್ರಿ.
ಸರ್, ಇದ್ರಲ್ಲಿ ಒಂಚೂರು ಚೆನ್ನಾಗಿರೋ ಕ್ಲಾತ್ ಇದೆಯಾ?
ಬೆಸ್ಟ್ ಕ್ಲಾತ್ ಇದೆ.
ಟಿಶ್ಯೂ ತರ ಇದೆ, ಬೇಡ ಟಿಶ್ಯೂ.
ಟಿಶ್ಯೂ ಇಲ್ಲ ಇದು ಮೇಡಮ್, ಒಳ್ಳೆ ಕ್ಲಾತ್. ಓಪನ್ ಮಾಡಿ ಮೇಡಮ್, ಎಕ್ದಮ್ ಸಾಫ್ಟ್ ಇದೆ, ಎಣ್ಣೆ ಬರುತ್ತೆ.
ಒದ್ಬಿಟ್ನೆ ನಾನು ಅಷ್ಟೇ ಆಮೇಲೆ. ಹ್ಞೂ, ಆಯ್ತು, ಇದೆಯಾ?
ಡಿಸೈನ್ಸ್ ತುಂಬಾ ಬೇರೆ ಬೇರೆ ಸಿಗುತ್ತೆ, ಆದ್ರೆ ಕಲರ್ ಬರೋದು ಅದೇ ಮೇಡಮ್. ಡಿಸೈನ್ಸ್ ತುಂಬಾ ಸಿಗುತ್ತೆ, ಅದೇ ಬ್ಲ್ಯಾಕ್ ಅಂಡ್ ರೆಡ್.
ಹೌದಾ? ಬ್ರೈಟ್ ಕಲರ್ಸ್ ಯಾವ್ದು? ಈ ತರ ಕಾಟನ್ ಮೆಟೀರಿಯಲ್ ಎಲ್ಲ ಪಿಂಕ್ ಆ ತರ ಎಲ್ಲ ಇದೆಯಾ ಕಲರ್ಸ್?
ಇದು ಸಾಫ್ಟ್ ಸಿಲ್ಕ್ ವೈಟ್ ಬಾಕ್ಸ್ ಯಾರೇ ಇದು ನೋಡಿ ಮಾಡಿ, ಚೆನ್ನಾಗಿದೆ ಬೇರೆ ಐಟಮ್.
ನಾವು ಬಟ್ಟೆ ಆಮೇಲೆ ಇದು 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 ಆಮೇಲೆ
ನನಗೆ ಅದು ರಿಯಾ ಜಾರ್ಜ್ ಕೊಡಕ್ಕೆ
ಇಷ್ಟನಾ ನಿಂಕ?
ಇದು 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 ಇದು
ಹೊಸೆ ಗಾಡಿಯ ಜಯಂತಿ ಲುಗೈ.
ಏನಕ್ಕ?
ಇದು ನೋಡಿ 1195. ಸಾಫ್ಟ್ ಇದೆ,
ಅಲ್ಲಿ ಬಂದ್ರೆ ವಿಡಿಯೋ ಮಾಡೋಕ್ಕಾಗಲ್ಲ ಅದಕ್ಕೆ.
ಎಲ್ಲ ಸಿಗುತ್ತೆ ಮೇಡಮ್.
ಅಯ್ಯೋ, ನೀನ್ ಖಂಡಿತ ನೋಡಕ್ಕೆ ಚೆನ್ನಾಗಿ ಕಾಣಿಸ್ತದೆ.
ರಿಯಾ ಬಂದೇಜ್ ಗಾಡಿ ಪಿಂಕ್ ಕಲರ್ ರಿಯಾ ಬಂದೇಜ್
ಹ್ಞೂ, ಇದು ಚೆನ್ನಾಗಿ ಕಾಣಿಸ್ತಾ ಇತ್ತು ನಿನ್ ಕೈಯಲ್ಲಿರೋದು.
ಬ್ಲ್ಯಾಕ್ ಇಷ್ಟ ಇಲ್ಲ, ಪಿಂಕ್ ಏನೋ ಇಷ್ಟ.
ನೋಡಿ, ಒಂದೊಂದು ಆಗ್ತಾ ಇದೆ ಎಲ್ಲ ಮಾಮೂಲಿ,
ರಾಜಮ್ಮಜ್ಜಿ ಯಾವಾಗ ಉಟ್ಕೊಂತ ಐತಲ್ಲ.
ಅಲ್ಲಿ ಡಾರ್ಕ್ ಕಲರ್ಸ್ ಇದೆ ನೋಡಿ.
ಎಲ್ಲ ಮಾಮೂಲಿ ಇದೆ ಅದೆಲ್ಲ ಅದೇ.
ನೋಡಿ ಇದೆಲ್ಲ
ಈ ತರ ಕಾಟನ್
ಇದೆ ಅದಕ್ಕೆ ಜಾಸ್ತಿ ಬರಲ್ಲ, ರಿಟೇಲ್ ಅವ್ರು ಟೋಪಿ ಹಾಕ್ತಾರೆ ಅಷ್ಟೇ.
ಅಮ್ಮ, ನೀನ್ ಅದೆಲ್ಲ ಮುಟ್ಬಾರ್ದು.
ನಮ್ದು ಹೋಲ್ಸೇಲ್ ಇದೆ,
ಇದೆಲ್ಲ ಪಪ್ಪ
ಹ್ಮ್.
ಅವಳಿಗೆ ಕಾಟನ್ ಅಲ್ಲಿ ಎಲ್ಲಾದ್ರೂ ದೇವಸ್ಥಾನಕ್ಕೆ ಉಟ್ಕೊಂಡು ಹೋಗಕ್ಕೆ ಆ ತರ ಕೇಳ್ತಾ ಇದ್ದಾಳೆ.
ಇಲ್ಲ ಬೇರೆ ಕಲರ್ ಕೊಡ್ತೀವಿ.
ಇಷ್ಟ ಅಜ್ಜಿ ತರ ಸ್ವಲ್ಪ ಫ್ಲೋರಿಂಗ್ ಪ್ರಿಂಟ್ ಇರೋ ತರ ಏನೋ.
Floral madam.
ಇನ್ನು ನಾನು ಅದು ಇದು ಅಂತ ಸೀರೆಗಳೆಲ್ಲ ತೆಗೆಸ್ತಿದ್ದೆ. ನನಗೆ ಕಾಟನ್ ಮೆಟೀರಿಯಲಲ್ಲಿ ನನಗೆ ಫ್ಲೋರಲ್ ಪ್ರಿಂಟ್ ಥರ ಬೇಕಾಗಿತ್ತು. ನಂಗೆ ಒಂಥರ ವೈಬ್ ಇಷ್ಟ ಆಗುತ್ತೆ, ಆ ಥರ ಸೀರೆಗಳು ಇಷ್ಟ ಆಗುತ್ತೆ. ಬಟ್ ಆದರೆ ಇಲ್ಲಿ ಇರಲಿಲ್ಲ. ನೋಡೋಣ, ಎಲ್ಲಾದರೂ ಸಿಕ್ಕಿದ್ರೆ ನಾನು ಖಂಡಿತವಾಗ್ಲೂ ಆ ಥರ ಸೀರೆಗಳೊಂದೆರಡು ತೊಗೋಬೇಕು. ಯೂಶ್ವಲಿ ಮನೇಲಿ ಪೂಜೆ ಮಾಡಬೇಕಾಗಿದ್ರೆ ಅಥವಾ ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸಿಂಪಲ್ ಆ್ಯಂಡ್ ಕಂಫರ್ಟಬಲ್ ಆಗಿರಬೇಕು ಅಂತಂದರೆ ಖಂಡಿತ ಆ ಥರ ಹಾಕ್ಕೋಬೋದು, ಚೆನ್ನಾಗಿರತ್ತೆ ಅಂತ ಅನ್ನಿಸ್ತು. ಅದಾದಮೇಲೆ ನಾನು ಎಲ್ಲ ಥರನೂ ಹುಡುಕಿದೆ, ನನಗೇನು ಆ ಥರ ಸ್ಯಾಟಿಸ್ಫೈ ಆಗಲಿಲ್ಲ. ಸೊ that ನಂಗೆ ಇದು ಒಂದು ಇಷ್ಟ ಆಯಿತು. ಬಟ್ ಅದ್ರ ಕಲರ್ ಕಾಂಬಿನೇಷನ್ ಇದು ಒಂದೇ ಆಪ್ಷನ್ ಅಂತೆ, black and maroon kind of colour. ಇದು ಒಂದೇ ಆಪ್ಷನ್ ಇದ್ದಿದ್ದ ಕಾರಣ ನಾನು ಅದನ್ನು ಪಿಕ್ ಮಾಡಿಲ್ಲ. ನಾನು ಫೈನಲಿ ಬಂದು ಈ ಸೀರೆನ ಪಿಕ್ ಮಾಡಿದೆ. ಇದು ಸಿಮಿಲರ್ ಆಗಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದಲ್ಲ, ಅದೇ ಥರ ಪ್ಯಾಟ್ರನ್, ಬಟ್ ಆದರೆ ಇದು ಜಾರ್ಜೆಟ್ ಮೆಟೀರಿಯಲ್ಲು. ನಂಗೆ ತುಂಬ ಇಷ್ಟ ಆಯ್ತು ಈ ಡಿಸೈನು.
ಇವಾಗ chickpet ಒಳಗಡೆ ಹೋಗ್ತಾ ಇದೀವಿ ಸುದರ್ಶನ್ ಹತ್ರ. ಇವಳು ನಂಗೆ ಅದ್ ಬೇಕು, ಇದೇಕು, ಇದೇಕು, ಅದೇಕು, ಇದೇ ಸರಿ ಹೋಯ್ತು. ನಡಿ ಮಗ್ನೆ. ಅಲ್ಲಿ ನೋಡೆ ಲಂಗ ಬ್ಲೌಸ್ ಅಲ್ಲಿ ಮುಂದೆ.
ನಡೆದು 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 ಸಾಕಾಯ್ತು ನನಗೆ. ಇವಾಗ ನೆಕ್ಸ್ಟ್ ನಮ್ಮ ಮಮ್ಮಿ ಒಂದು ಮೈಸೂರು ಸಿಲ್ಕ್ ಸೀರೆ ತಗೊಳ್ಳೋಣ ಅಂತೇಳಿ ಹೋಗ್ತಾ ಇದ್ದೆ. ನೋಡೋಣ, ಅದೇನೋ ನಮ್ಮ ಮನೇಲಿ ಇವಾಗ ಮೈಸೂರು ಸಿಲ್ಕ್ ಸೀರೆ ಮೇಲೆ ಕ್ರಶ್ ಆಗ್ಬಿಟ್ಟಿದೆ ಎಲ್ಲಾರ್ಗು.
ಏನದು? ಹಾ, ನಡಿ ನಡಿ, ಅಮ್ಮಮ್ಮ ಹಿಂದೆ ನಡೀತಾ ಇರ್ಬೇಕು ಇವಾಗ. ಅಂಗಡಿಗೆ ಅಲ್ಲಿ ಹೋಗಿ ಗುದ್ಕಂತ್ಯಾ, ನಡಿ. ಪಾಪ ದೀಪು ಜೋಳ ಕೊಡ್ಸಿದ್ದೆಲ್ಲ ವೇಸ್ಟ್, ಎತ್ತು ಬಿಸಾಕ್ಬಿಟ್ಟು ಇವಾಗ ಅಲ್ಲಿ ಸ್ಲೇಟ್ ನಿಂತ್ಕೊಂಡು ನೋಡಿ. ಕರ್ಕೊಂಡೋಗಿ, ನಮ್ಗೆ ಗೊತ್ತು, ನಡಿ.
ಏನು ಕೊಡ್ಸಿಲ್ಲ ನಮ್ಮ ಅಮ್ಮ ಅನ್ಬಿಟ್ಟು ಕಣ್ಣೊಳಗಡೆ ನೀರ್ ನೋಡಿ. ಬೈಕೊಂತಾಳೆ ನಮ್ಮ ಮಮ್ಮಿನ.
ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye bye, lots of love, bye.